ನಮಸ್ಕಾರ, ನಾನು ನಿಮ್ಮ ಮಲ್ಲಿಕಾರ್ಜುನ ನಾಯಕ. CBS ವಾರ್ತೆಗಳಿಗೆ ಸ್ವಾಗತ. ವಾರ್ತೆಗಳ ವಿವರ.
ಸಾಯಿ ದಿವ್ಯರೂಪಂ, ಸಾಯಿ ದಿವ್ಯರೂಪಂ, ಸಾಯಿ ದಿವ್ಯರೂಪಂ, ಜ್ಞಾನಕಾಂತಿದೀಪಂ, ಸಾಯಿ ಭವ್ಯನಾಮಂ, ಸರ್ವಪುಣ್ಯಧಾಮಂ, ಸಾಯಿ ದಿವ್ಯರೂಪಂ, ಸಾಯಿ ದಿವ್ಯರೂಪಂ, ಜ್ಞಾನಕಾಂತಿದೀಪಂ, ಸಾಯಿ ಭವ್ಯನಾಮಂ, ಸರ್ವಪುಣ್ಯಧಾಮಂ, ಸಾಯಿ ದಿವ್ಯರೂಪಂ, ಸಾಯಿ ದಿವ್ಯರೂಪಂ.
ఏ చోట ఉన్నా, ఏ నోట విన్నా, ఏ చోట ఉన్నా, ఏ నోట విన్నా, శ్రీ సాయి చరితం చిదానంద భరితం, చిదానంద భరితం, చిదానంద భరితం, సాయి దివ్యరూపం, సాయి దివ్యరూపం, జ్ఞాన.
కాంతిదీపం సాయి భవ్యనామం సర్వపుణ్యధామం సాయి దివ్యరూపం సాయి దివ్యరూపం.
ఏ వేళనైనా ఎంత వారికైనా, ఏ వేళనైనా ఎంత వారికైనా, సాయి వచన సారం కైవల్య తీరం, కైవల్య తీరం, కైవల్య తీరం. సాయి దివ్యరూపం, సాయి దివ్యరూపం, జ్ఞానకాంతి దీపం సాయి భవ్యనామం, సర్వపుణ్యధామం సాయి దివ్యరూపం, సాయి దివ్యరూపం. మా సాయి బాబా మనసు వెండి కొండ, మా యోగి బాబా మాట మల్లె దండ, సాయి చేతి చలువా 1000 కోట్ల విలువ, ఆ లీలలన్నీ అభినుతించగలమా? సాయి దివ్యరూపం, సాయి దివ్యరూపం, జ్ఞానకాంతి साई भव्यनामं सर्वपुण्यधामं साई दिव्यरूपं साई ದಿವ್ಯರೂಪಂ ಜ್ಞಾನಕಾಂತಿದೀಪಂ ಸಾಯಿ ಭವ್ಯನಾಮಂ ಸರ್ವಪುಣ್ಯಧಾಮಂ ಸಾಯಿ ದಿವ್ಯರೂಪಂ ಸಾಯಿ ದಿವ್ಯರೂಪಂ.
ಅನ್ನದಾನ ಪ್ರಭುವೇ ಶರಣು ಅಯ್ಯಪ್ಪ, ಆದಿಕಾಲದ ದೇವನೇ ಶರಣು ಅಯ್ಯಪ್ಪ.
ಅನ್ನದಾನ ಪ್ರಭುವೇ ಶರಣು ಅಯ್ಯಪ್ಪ, ಆದಿಕಾಲದ ದೇವನೇ ಶರಣು ಅಯ್ಯಪ್ಪ.
ಮುಂದೆ ಬೇಡಿ ನಿಂತೆವು ಶರಣು ಎಂದೋ ಅಯ್ಯಪ್ಪ, ಮುಂದೆ ಬೇಡಿ ನಿಂತೆವು ಶರಣು ಎಂದೋ ಅಯ್ಯಪ್ಪ, ಶ್ರೀಹರನ ಪುತ್ರನೇ ಶರಣ.
ಬ್ರಹ್ಮ ಗುರು ವಿಷ್ಣು ಗುರುದೇವ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುಭ್ಯೋ ನಮಃ. ಶ್ರೀ ಬಾಬಾ ಅವರವರು 100 ವರ್ಷಗಳ ಹಿಂದೆ ತಮ್ಮದೇ ಆದಂಥ ಆಧ್ಯಾತ್ಮಿಕ ಚೈತನ್ಯವನ್ನು, ಅಜ್ಞಾನದ ಪರಮಾವಧಿಯನ್ನು ತಿಳಿದು ಜ್ಞಾನದ ಮೂಲಕ ಈ ಭೂಮಿಗೆ ಹೇಗೆ ಬದುಕಬೇಕು ಅನ್ನೋದನ್ನು ತಿಳಿಸ್ಕೊಟ್ಟು ಹೋಗಿದ್ದಾರೆ. ಅಂಥ ಮಹಾನ್ ಶರಣರ ಈ ದಿನವನ್ನು ನಾವು ಗುರುಪೂರ್ಣಿಮೆಯನ್ನಾಗಿ ಆಚರಿಸ್ತಾ ಬಂದಿದ್ದೀವಿ. ಸೊ ಇಲ್ಲಿ ಗುರು ಮತ್ತು ಪೂರ್ಣಿಮಾ ಅಂದರೆ ಎಸ್ಪೆಷಲಿ ಇಲ್ಲಿ ಇರ್ತಕ್ಕಂಥ ಜ್ಞಾನದ ಸುಬೋಧೆಯನ್ನು ನೀಡ್ತಕ್ಕಂಥ ನಮ್ಮ ಈ ಭರತಖಂಡದಲ್ಲಿ ಇಂಥ ಸಾಧು ಸಜ್ಜನರು ಶರಣರು ಬಂದಿದ್ದಾರಲ್ಲ, ಇದು ನಮ್ಮ ಭೂಮಿಯ ಪುಣ್ಯ. ಮತ್ತು ಇಲ್ಲಿರ್ತಕ್ಕಂಥ ಒಂದು ಪರಿಸರ ಏನಿದೆ, ಪಾಸಿಟಿವ್ ಎನ್ವೈರನ್ಮೆಂಟ್, ಈ ಒಂದು ಎನರ್ಜಿಯನ್ನು, ಪಾಸಿಟಿವ್ ಎನರ್ಜಿಯನ್ನು ಕ್ರಿಯೇಟ್ ಮಾಡ್ತಾ ಹೆಚ್ಚೆಚ್ಚು ಮಾಡ್ತಾ ಹೋದ ಹಾಗೆ ಈ ಭೂಮಿ ಮೇಲೆ ನಾವು ಹೆಚ್ಚು ವರ್ಷಗಳ ಕಾಲ ನಮ್ಮ ಇತಿಹಾಸವನ್ನು, ಧರ್ಮವನ್ನು ಉಳಿಸ್ಲಿಕ್ಕೆ ಸಹಾಯವಾಗುತ್ತೆ. ಈ ಕಾರ್ಯಕ್ರಮ ಪ್ರತಿ ವರ್ಷ ಹೆಚ್ಚೆಚ್ಚು ಆಗಲಿ ಮತ್ತು ಇಂಥ ಕಾರ್ಯಕ್ರಮಗಳನ್ನು ಎಲ್ಲರೂ ಪ್ರೀತಿ, ವಿಶ್ವಾಸ, ಗೌರವ, ಧನ, ಕನಕ ಎಲ್ಲವನ್ನು ಸಹಾಯ ಮಾಡ್ತಾ ಮಾಡಿದಾಗ ಇದಕ್ಕೊಂದು ಅರ್ಥ ಬರುತ್ತೆ. ಹಾಗೂ ಬಾಬಾ ಅವರು ಏನೇನು ಅನುಮೋದನೆ ಹೇಳ್ಕೊಟ್ಟಿದ್ದಾರಲ್ವ, ಮಂತ್ರ ಥೆರಪಿ ಮತ್ತು ಕೆಲವೊಂದು ಭಕ್ತಿ ಮಾರ್ಗವನ್ನು, ಭಜನೆಯನ್ನು ಸಂಪೂರ್ಣವಾಗಿ ಮಾಡಿದಾಗ ನಾವೆಲ್ಲರೂ ಒಂದು ಮೋಕ್ಷದ ಹಾದಿಯನ್ನು ಹೋಗಲಿಕ್ಕೆ ಬಹಳ ಸುಲಭ ದಾರಿ. ಹೀಗಾಗಿ ಎಲ್ಲರೂ ಗುರು ಪರಂಪರೆಯನ್ನು ಅನುಭವಿಸಿ ಈ ಗುರುಪೂರ್ಣಿಮೆಯನ್ನು ಯಶಸ್ವಿಯಾಗಿ ಮುಂದಿನ ವರ್ಷದವರೆಗೂ ಸಂಪೂರ್ಣವಾಗಿ ಇದನ್ನು ಆಚರಿಸ್ಕೊಂಡು ಹೋಗಲಿ ಅಂತ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೀನಿ.
ಗುರು ಪೂರ್ಣಿಮಾ ಕಾರ್ಯಕ್ರಮವನ್ನು 12ನೇ ವರ್ಷ ಅಯೋಧ್ಯೆಯಲ್ಲಿ ಮಾಡ್ತಾ ಇದ್ದೇವೆ. ಭಜನೆಗಳು ಮತ್ತು ಮುಖ್ಯವಾಗಿ ಅನ್ನದಾನ. ಅನ್ನದಾನನೇ ಈ ಸಲ ನಾವು ಅಂದ್ಕೊಂಡಕ್ಕಿಂತ ಮೋರ್ ದೆನ್ 4000 ತನಕ ಜನರ ಒಂದು ಅನ್ನದಾನ ಆಗಿದೆ. ಇದಕ್ಕೆ ನಮ್ಗೆ ಭಾಳ ಸಂತೋಷ ಆಗ್ತದೆ. ಇಡೀ ಊರು ಜನ, ಇಡೀ ಗಂಗಾವತಿ ತಾಲೂಕು ಎಲ್ಲರೂ ಸಹಾಯಧನ ಕೊಟ್ಟಿದ್ದಾರೆ ಅನ್ನದಾನಕ್ಕೆ. ಸೊ ಇಷ್ಟು ಅನ್ನದಾನ ಮಾಡಿ ನಾವು ಬಾಬನ ಆಶೀರ್ವಾದ ಎಲ್ಲರೂ ತೊಗೊಂಡಾರ ಅಂತ ಹೇಳ್ಕೊಂಡು ಹೇಳಲಿಕ್ಕೆ ಇಚ್ಛೆ ಪಡುತ್ತೇವೆ. ಆಯ್ತು, ಬೆಳಗ್ಗೆ ಎದ್ದು ಅಭಿಷೇಕ, ಅಭಿಷೇಕ ಆದ್ಮ್ಯಾಗ ಕೋಲಾಟ, ಕೋಲಾಟ ಆದ್ಮ್ಯಾಗ ಭಜನೆ, ಈ ಥರ ಮೂರು ಥರ ಕಾರ್ಯಕ್ರಮ, ಕಲ್ಚರ್ ಕಾರ್ಯಕ್ರಮಗಳನ್ನು ಮಾಡ್ಕೊಂಡು ಹೋಗಿದ್ದೀವಿ.
ಬೆಳ್ಳಿ ತೇರು ಏನಾದ್ರು?
ಅದು ಇನ್ನೂ ಮಾಡ್ತಾ ಇದ್ದೇವೆ ರೀ ಅದನ್ನು. ಯಾಕಂದ್ರೆ ಅದು ಭಾಳ ದೊಡ್ಡ ಕೆಲಸ ಬೆಳ್ಳಿ ವ್ಯವಹಾರದ್ದು. ಅದನ್ನು ನಾವು ನಿಧಾನವಾಗಿ ಮಾಡ್ತಾ ಇದ್ದೇವೆ. ಬಾಬಾ ಯಾವಾಗ ಅನುಕೂಲ ಮಾಡಿಕೊಡ್ತಾರೋ ನೋಡಬೇಕು.
ಅಂಗವಾಗಿ 21/7/24ರಂದು ಭಾನುವಾರದಂದು ಶ್ರೀ ಅಯೋಧ್ಯೆ ಶ್ರೀ ಸಾಯಿಬಾಬಾ, ಶಿರಡಿ ಸಾಯಿಬಾಬಾವರ ಮಂದಿರದಲ್ಲಿ ಅಯೋಧ್ಯೆಯಲ್ಲಿ ಉಚಿತ ರಕ್ತದಾನ ಶಿಬಿರವನ್ನು ಹಮ್ಮಿಕೊಳ್ಳಲಾಗಿದೆ. ಇದರಲ್ಲಿ ಸಕಲ ಭಕ್ತಾದಿಗಳು ಬಂದು ರಕ್ತದಾನ ಮಾಡುತ್ತಿದ್ದಾರೆ. ಇನ್ನೂ ಅತಿ ಹೆಚ್ಚು ಸಂಖ್ಯೆಯಲ್ಲಿ ಬಂದು ರಕ್ತದಾನ ಮಾಡಬೇಕಾಗಿ ವಿನಂತಿ. ಬರ್ತಾ ಇದ್ದಾರೆ ಜನ ಇನ್ನೂ ಸ್ವಲ್ಪ ಪಾತ್ರರಾಗಿ ಎಲ್ಲರೂ.